Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮದೀನಿ. ಶುಕ್ರವಾರದಲ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಬೆಳಗ್ಗೆನೇ ಚಳಿ ಒಂದು ಜಾಸ್ತಿ ಆಗ್ಬಿಟ್ಟೈತ್ರಿ ಇಲ್ಲಿ. ಹಿಂಗಾಗಿ ಸ್ವೆಟ್ರ್ ಕಳ್ಯಾಕ ಮನ್ಸು ಬರಲ್ಲ. ಹಿಂಗಾಗಿ ಸ್ವೆಟ್ರ್ ಹಾಕ್ಕೊಂಡು ಅಡ್ಗೆ ಮಾಡಾಕತ್ತೀನಿ ರೀ. ಚಪಾತಿ ಮಾಡಿದ್ರೆ ಅಂತಂದು ಮಕ್ಕಳಿಗೆ ತಿನ್ನಕ್ಕೆ ಅದಕ್ಕಂತಂದು ಒಂದು ಕಡೆ ಹಾಲಿಗೆ ಇಟ್ಟಿದ್ರಿ ಬಿಸಿ ಮಾಡ್ಕೊಳಕ್ಕೆ, ಒಂದು ಕಡೆ ಕುಡಿಯಾಕ ನೀರು ಇಟ್ಟಿದ್ರಿ. ಈ ಚಳಿ ಹೋಗೋವಲ್ದು ಏನು ಮಾಡಿದ್ರು. ಆಮೇಲೆ ಮಂಜು ಒಂದು ಬೀಳಾಕತ್ಬಿಟ್ಟಿರ್ತೈತೆ ರೀ ಇಲ್ಲಿ ಕೋಲಾರ ಡಿಸ್ಟಿಕ್ನ್ಯಾಗ. ಮಂಜು ಅಂದ್ರೆ 8:30 9 ಗಂಟೆ ಮಟನೂ ಮಂಜು ಇರ್ತೈತೆ ರೀ. ಅದ್ರಾಗ ಇವತ್ತು ನನ್ನ ಮಗಳು ಈಕಿ ಜಲ್ದಿನ ಎದ್ಬಿಟ್ಟಾಳ ನೋಡ್ರಿ. ನನ್ನ ಹಿಂದೆ ಎದ್ದು ತಯಾರಾಗಿ ನಿಂತಾಳ್ರಿ. ಈಗ ಚಪಾತಿ ಮಾಡ್ತೀನಿ ಕೊಡು ಅಂತಂದು ಗಂಟು ಬಿದ್ದಾಳೆ. ನಾನು ಇವತ್ತು ಸ್ವಲ್ಪ ಏಳೋದ ಲೇಟಾಗಿ ಎದ್ಬಿಟ್ಟೇನಿ. ಹೀಗಾಗಿ ಈಗ ಕಾಡ್ಸಾಕತ್ತಿದ್ಲು, ಆಕಿಗೆ ಬೈಯಾಕತ್ತಿದ್ದೆ ನಾನು. ಚಪಾತಿ ಮಾಡ್ತೀನಿ ಅಂತ ಹತ್ತಿ ನಿಂತಿದ್ಲು. ಇಳಿಸಿ ನಾನೀಗ ಚಪಾತಿ ಮಾಡಾಕತ್ತಿದ್ರಿ. ಸಣ್ಣ ಚಪಾತಿ ಮಾಡ್ಕೊತೀನಿ ಕೊಡು ನನಗೆ ಸ್ಕೂಲಿಗೆ ಕಟ್ಟಾಕ ಅಂತಂದು ಗಲಾಟೆ ಮಾಡಾಕತ್ತಿದ್ಲು. ನಾನೆಲ್ಲ ಮಾಡ್ತೀನಿ ಅಂಥೇಳಿ ಆಕಿಗೆ ಒಂದು ಸ್ವಲ್ಪ ಒಳಗೆ ಕಳ್ಸಿದ್ರಿ. ಹಲ್ಲು ಅದನ್ನು ಉಜ್ಕೊಂಡು ಅಣ್ಣನೇ ಬಸ್ಸಿ ಹೋಗಂತ ನನ್ನ ಮಗ ಇನ್ನೂ ಮಕ್ಕೊಂಡಿದ್ದ, ಆಕಿನ ಒಳಗೆ ಕಳಿಸಿದೆ. ನಾನು ಇಲ್ಲಿ ಅವನ್ನೆಲ್ಲ ಚಪಾತಿ ಮಾಡಿ ಅವ್ರಿಗೆ ಸ್ನ್ಯಾಕ್ಸಿಗೆ ರಾತ್ರಿನ ನೆನೆಟ್ಟಿಟ್ಟಿದ್ರಿ ಹೆಸ್ರು ಕಾಳನ್ನ. ಹೆಸ್ರು ಕಾಳನ್ನ ಹಾಕಿಟ್ಟೆ. ಅದಕ್ಕೆ ಸ್ವಲ್ಪ ಉಪ್ಪು ಅದನ್ನು ಹಾಕಿ ಬಾಕ್ಸಿಗೆ ಹಾಕಿಟ್ಟೆ. ಇಲ್ಲಿ ನನ್ನ ಮಗಳು ಸಣ್ಣ ಚಪಾತಿ ಹೇಳಿದ್ಲಲ್ರಿ, ಸಣ್ಣ ಚಪಾತಿ ಮಾಡಿ ಎರಡು ಎರಡು ಅಂದ್ರೆ ಎರಡು ಕಟ್ಕೊಂಡು ಹೋಗ್ತಾಳೆ ರೀ ಸಣ್ಣವು ಸ್ಕೂಲಿಗೆ. ಅದಕ್ಕಿಂತ ಹೆಚ್ಚಿಗೆ ಕಟ್ಕೊಂಡು ಹೋಗಂಗಿಲ್ಲ. ನಾನಿಲ್ಲೇ ಸ್ನಾನ ಅದನ್ನೆಲ್ಲ ಮಾಡಿ ಪೂಜೆ ಮಾಡಿದೆ ದೇವ್ರಿಗೆ. ದೇವ್ರಿಗೆ ನೈವೇದ್ಯಕ್ಕೆ ಅಂತಂದು ಬೆಲ್ಲ ಎಡೆ ಹಿಡಿದ್ರಿ ನೋಡಿರಿ. ಇವತ್ತು ನನ್ನ ಮಕ್ಕಳು ಸ್ನಾನ ಅದನ್ನೆಲ್ಲ ಮಾಡಿಕೊಂಡು ಅವರು ನಾಷ್ಟ ಮಾಡಿದ್ರಿ. ನಾಷ್ಟ ಮಾಡಿದ್ರೆ ನಾನು ಅವ್ರಿಗೆ ಸ್ಕೂಲಿಗೆ ಬಿಟ್ಟು ಬಂದೆ ಹೋಗಿ. ಸ್ಕೂಲಿಗೆ ಬಿಟ್ಟು ಬಂದು ನಾನು ಇಲ್ಲೇ ಪೂಜೆ ಮಾಡಿದ ನೀರನ್ನ ಒಂದು ಹತ್ರ ಇಟ್ರಿ. ಆ ಕಡೆ ತುಳ್ಸಿಗೆ ಹಾಕ್ಬೇಕಂತಂದು ಹೊರಗಡೆ ಮಂಗ್ಯ ಜಾಸ್ತಿ ಬಂದಿದ್ವಲ್ರಿ, ಅದಕ್ಕೆ ಒಂದು ಹತ್ರ ಇಟ್ಟೆ ಅದನ್ನ ನೀರನ್ನ. ನಾನು ಚಪಾತಿ ಹಿಟ್ಟು ಜಾಸ್ತಿ ಚಪಾತಿ ತಿನ್ನಲ್ಲ ರೀ, ಹಿಂಗಾಗಿ ಸ್ವಲ್ಪ ಮಾಡಿದ್ದೆ ಎಷ್ಟು ಬೇಕು ಅಷ್ಟೇ ಬೆಳಗಿನ ನಾಷ್ಟಕ್ಕೆ ಅಂತಂದು. ನಾನೀಗ ಟೀ ಮಾಡಿಕೊಂಡು ಕುಡಿಯುತ್ತಿ ಲಾಗಿಸ್ತೆ ಫ್ರೆಂಡ್ಸ್. Thank you.